ಸನ್ಮಾನದ ವೇದಿಕೆಗೆ ನಾವು ಬರಮಾಡಿಕೊಳ್ಳುತ್ತಿದ್ದೇವೆ ಶ್ರೇಯ ಎಡಪದವು ಇವರನ್ನ. ಶ್ರೇಯ ಎಡಪದವು ಇವರು SSLCಯಲ್ಲಿ 87% ಅಂಕಗಳನ್ನು ಪಡೆದ ಕೀರ್ತಿ ಇವರದ್ದು. ಇವರು ದಿನೇಶ್ ಮತ್ತು ಪುಷ್ಪಲತಾ ಎಡಪದವು ದಂಪತಿಗಳ ಮಗಳಾದ ಇವರು ಶ್ರೀ ಆದಿಶಕ್ತಿ ದುರ್ಗಪರಮೇಶ್ವರಿ ಭಜನಾ ಮಂಡಳಿ ತೆಂಕ ಎಡಪದವು ಇದರ ಭಜಕಿಯಾಗಿರುತ್ತಾರೆ. ಇವರು ಕೂಡ ಭಜನೆ ಎಂಬುದು ಅಥವಾ ಭಜನೆಯಲ್ಲಿ ಮುಳುಗಿ ಹೋಗುವುದೇ ಒಂದು ಮುಳುಗಿ ಹೋಗುವುದು ಯಾವತ್ತೂ ಶಾಲೆಯ ವಿದ್ಯಾ ಕಲಿಕೆಗೆ ಅಡ್ಡಿ ಆಗುವುದಿಲ್ಲ ಎಂಬುದನ್ನು ನಮಗೆ ತಿಳಿಸಿರುತ್ತಾರೆ. ಇದು ಕೂಡ ನಮಗೆ ಹೆಮ್ಮೆಯ ವಿಷಯ ಎಂದು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದೀಗ ಶ್ರೇಯ ಎಡಪದವು ಇವರಿಗೆ ಅತಿಥಿ ಗಣ್ಯರು ಶಾಲು ಹೊದಿಸಿ, ಸ್ಮರಣಿಕೆಯನ್ನು ನೀಡಿ, ಹೂಗುಚ್ಛ ನೀಡಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಈ ಭಜಕಿಯ ವಿಶೇಷ ಸಾಧನೆ ಆಸಕ್ತಿ ಯಾವುದಂತ ಹೇಳಿದ್ರೆ, ಸರಿಸುಮಾರು 18 ಭಜನಾ ತಂಡಗಳ ತರಬೇತಿದಾರರು ಕೂಡ ಹೌದು. ನಾನು ರಚನೆ ಮಾಡಿರುವಂತಹ 18 ಭಜನಾ ತರಬೇತಿದಾರ ಆ ತರಬೇತಿಗೂ ಕೂಡ ಇವರು ಸೇವೆ ಸಲ್ಲಿಸ್ತಾರೆ. ಅದೇ ರೀತಿಯಲ್ಲಿ ನಿರಂತರವಾಗಿ ಆದಿಶಕ್ತಿಯಲ್ಲಿ ನಡೆಯುವಂತಹ ವಾರದ ಭಜನೆಯಲ್ಲಿ ಕೂಡ ಸತತ ನಿರಂತರವಾಗಿ ಪಾಲ್ಗೊಂಡು ಅದೇ ರೀತಿಯಲ್ಲಿ ಉತ್ತಮ ಹಾಡುಗಾರಿಕೆಯನ್ನು ಕೂಡ ಹಾಡಬಲ್ಲೆ ಬಲ್ಲೆ ಎಂಬ ಒಂದು ಭಜಕಿ ಕೂಡ ಹೌದು. ಹಲವಾರು ಕಡೆಯಲ್ಲಿ ಭಜನಾ ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿದ ಹೆಗ್ಗಳಿಕೆ ಇವರಿಗಿದೆ. ಅದೇ ರೀತಿ ಮಹಾಲಿಂಗೇಶ್ವರ ಭಜನಾ ತಂಡದ ಪ್ರತಿ ಹಲವಾರು ಭಜನಾ ಸ್ಪರ್ಧೆಯಲ್ಲೂ ಕೂಡ ಇವರು ನಮ್ಮ ಜೊತೆ ಸಹಕರಿಸಿದಂಥ ಭಜಕಿ ಅಂತ ಹೇಳಲು ಈ ಸಂದರ್ಭದಲ್ಲಿ ಹೆಮ್ಮೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ನಿಮ್ಮ ಪ್ರೋತ್ಸಾಹವೇ ಅವರ ಅತಿ ಮುಖ್ಯವಾದ ಆಧಾರ ಎನ್ನುತ್ತಾ ಅವರಿಗೂ ಕೂಡ ಶುಭಾರೈಕೆ ಹಾಗೂ ಸನ್ಮಾನ ಮಾಡಿದಂತಹ ಎಲ್ಲ ಅತಿಥಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಸನ್ಮಾನ ಸ್ವೀಕರಿಸಿದ ಶ್ರೇಯ ಎಡಪದವು ಇವರಿಗೆ ಧನ್ಯವಾದಗಳು. ಇದೀಗ.